ಹಾಯ್ Kannada Veda ಯೂಟ್ಯೂಬ್ ಚಾನಲ್ಗೆಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಸ್ವಾಗತ ಅಂತ ಹೇಳ್ತಾ, ಸಾಕಷ್ಟು ವಿದ್ಯಾರ್ಥಿಗಳು ಇವಾಗ ಒಂದು ಟೆನ್ಷನಲ್ಲಿ ಇರ್ತಕ್ಕಂಥದ್ದು ಏನಂದರೆ, B.Ed 2023-24ನೇ ಸಾಲಿನಲ್ಲಿ ಸರ್ಕಾರಿ ಕೋಟದ ಒಂದು B.Ed ಸೀಟ್ಗೆ ಅರ್ಜಿಯನ್ನು ಸಲ್ಲಿಸಿದಂಥ ವಿದ್ಯಾರ್ಥಿಗಳ ಪೈಕಿ ಇದೀಗ ಥರ್ಡ್ ರೌಂಡ್ನ ಒಂದು ಕಾಲೇಜ್ ಸೆಲೆಕ್ಷನ್ ಲಿಸ್ಟ್ಗೆ ಸಾಕಷ್ಟು ವಿದ್ಯಾರ್ಥಿಗಳು ವೆಯ್ಟ್ ಕೂಡ ಮಾಡ್ತಾ ಇದ್ದೀರಿ. ಇದೀಗ college selection list third round ಏನಿದೆಯಲ್ಲ ಅದು ಜನವರಿ 25ಕ್ಕೆ ಪ್ರಕಟ ಆಗುತ್ತೆ ಅಂತ ಸುದ್ದಿಗಳಿದ್ದರೂ ಕೂಡ ಜನವರಿ 24ಕ್ಕೆ ಪ್ರಕಟ ಆಗುತ್ತೆ ಅಂತ ಹಿಂದೆ ಏನು ದಾಖಲಾತಿಯ ಪರಿಷ್ಕೃತ ವೇಳಾಪಟ್ಟಿಯಲ್ಲಿ ಮಾಹಿತಿನ ಕೊಟ್ಟಿದ್ರಲ್ಲ, ಅದ್ರ ಪ್ರಕಾರ ಜನವರಿ 24ರಂದು ಹಿಂದೆ ಪ್ರಕಟ ಆಗಿರುವಂಥದ್ದು. ಸೊ ವಿದ್ಯಾರ್ಥಿಗಳದಲ್ಲಿ ಗುಡ್ ನ್ಯೂಸ್ ಆಗಿದ್ದರೆ ಅದು ದಾಖಲಾತಿಯ ಪರಿಷ್ಕೃತ ವೇಳಾಪಟ್ಟಿ ಪ್ರಕಾರನೇ ಒಟ್ಟಿನಲ್ಲಿ third round college selection list ಇವತ್ತೇ ಬಂದಿದ್ರು ಕೂಡ ವಿದ್ಯಾರ್ಥಿಗಳಿಗೆ ಟೆನ್ಷನ್ ಆಗಿರೋದು ಯಾರಿಗೆ ಅಂದರೆ, ಇವಾಗ ಸ್ಟಾರ್ ಮಾರ್ಕ್ಗಳು ವಿದ್ಯಾರ್ಥಿಗಳಿಗೆ ಬಂದಿರುವಂಥದ್ದು. ಕೆಲವು ವಿದ್ಯಾರ್ಥಿಗಳಿಗೆ ಸ್ಟಾರ್ ಮಾರ್ಕ್ಗಳು ಬಂದುಬಿಟ್ಟಿದೆ. ಸೊ ಪರ್ಸೆಂಟೇಜ್ ಜಾಸ್ತಿ ಇದ್ದರೂ ಕೂಡ ವಿದ್ಯಾರ್ಥಿಗಳಿಗೆ ಸ್ಟಾರ್ ಮಾರ್ಕ್ಗಳು ಬಂದಿದೆ. ಸೊ ಮತ್ತು ವಿದ್ಯಾರ್ಥಿಗಳಿಗೆ ಸ್ಟಾರ್ ಮಾರ್ಕ್ಗಳು ಬಂದಿದೆಯಲ್ಲ, ಈ ವಿದ್ಯಾರ್ಥಿಗಳು ಏನು ತಪ್ಪನ್ನು ಮಾಡಿದ್ದಾರೆ, ಏನು ಕಾರಣಕ್ಕಾಗಿ ಈ ವಿದ್ಯಾರ್ಥಿಗಳಿಗೆ ಸ್ಟಾರ್ ಮಾರ್ಕ್ ಬಂದಿದೆ, ಸೊ ಸ್ಟಾರ್ ಮಾರ್ಕ್ ಬಂದಿರೋರು ಸೊ ಮುಂದೆ ಏನು ಮಾಡಬೇಕು, ಸೊ ಏನು ಮಾಡಬಾರ್ದು ವಿದ್ಯಾರ್ಥಿಗಳು, ಸೊ ಈಗ ಅವರಿಗೆ ಮತ್ತೆ ಸೀಟ್ ಸಿಗೋದಿಲ್ಲ, ಇತರೆ ಪ್ರಶ್ನೆಗಳು ವಿದ್ಯಾರ್ಥಿಗಳ ಕಡೆಯಿಂದ ಬರ್ತಾ ಇದ್ವು. ಅವುಗಳ ಬಗ್ಗೆ ಈ ವಿಡಿಯೋದಲ್ಲಿ ಮಾಹಿತಿಯನ್ನು ತಿಳಿಸ್ತಾ ಇರುವಂಥದ್ದು. ಹೆಚ್ಚಿಗೆ ಅಪ್ಡೇಟ್ಸ್, ಇನ್ಫಾರ್ಮೇಷನ್, ಮಾಹಿತಿ B.Ed ಕುರಿತು ತಿಳ್ಕೊಳ್ಳೋದಕ್ಕೆ Kannada Veda ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಆಗಿ ಬೆಲ್ ಐಕನ್ ಕ್ಲಿಕ್ ಮಾಡಿ ಅಂತ ಹೇಳ್ತಾ, ನಿಮ್ಮೆಲ್ಲ ಫ್ರೆಂಡ್ಸ್ಗಳಿಗೂ ವಿಡಿಯೋನ ಮರೀದೆ ಶೇರ್ ಮಾಡಿ, ಅವ್ರಿಗೂ ಕೂಡ ಈ ಒಂದು ಸಮಸ್ಯೆಗಳಾಗಿರ್ಬೋದು, ಸ್ಟಾರ್ ಮಾರ್ಕ್ಗಳು ಬಂದಿರ್ಬೋದು ಅಂತ ಹೇಳ್ತಾ ಹೆಚ್ಚಿಗೆ ಅಪ್ಡೇಟ್ಸ್, ಇನ್ಫಾರ್ಮೇಷನ್ ಚಾನಲ್ ಸಿಗ್ತಿರುತ್ತೆ. ಇವರ ಡಿಸ್ಕ್ರಿಪ್ಷನ್ ಇನ್ಸ್ಟಾಗ್ರಾಮ್ ಲಿಂಕ್ ಇರುತ್ತೆ, ಟೆಲಿಗ್ರಾಮ್ ಚಾನಲ್ ಕೂಡ ಲಿಂಕ್ ಇರುತ್ತೆ. ಟೆಲಿಗ್ರಾಮಲ್ಲಿ official updates, information, notification, PDFs ಎಲ್ಲ ಅಪ್ಲೋಡ್ ಆಗ್ತಿರುತ್ತೆ. ಈ ಒಂದು B.Edನ third round college selection list ಕೂಡ ನಮ್ಮ Kannada Veda ಅಫಿಷಿಯಲ್ನ B.Ed Telegram ಗ್ರೂಪಲ್ಲಿ ಅಪ್ಲೋಡ್ ಆಗಿರುತ್ತೆ, ಅಲ್ಲಿ ಕೂಡ ವೀಕ್ಷಣೆ ಮಾಡ್ಕೋಬೋದು ಅಂತ ಹೇಳ್ತಾ, ಇದೀಗ ಇನ್ಸ್ಟಾಗ್ರಾಮಲ್ಲಿ ನಿಮ್ದಾರ ಪ್ರಶ್ನೆ ಡೌಟ್ ಇದ್ರೆ ಡೈರೆಕ್ಟಾಗಿ ನಮ್ಮ ಜೊತೆ ಮೆಸೇಜ್ ಮಾಡೋ ಮೂಲಕ ತಮ್ಮ ಪ್ರಶ್ನೆಗಳಿಗೆ ಉತ್ತರ ಪಡ್ಕೋತಾ ಇರ್ಬೋದು. ಸಾಕಷ್ಟು ಮೆಸೇಜ್ಗಳು ಬರ್ತಿದೆ, ಆದಷ್ಟು ರಿಪ್ಲೈಗಳನ್ನು ಕೂಡ ಮಾಡ್ತೀವಿ, ಸ್ವಲ್ಪ ತಡ ಆಗಬಹುದು ಅಂತ ಹೇಳ್ತಾ, ಇದರ B.Edಗೆ ಸಂಬಂಧಪಟ್ಟಂತೆ ಎಲ್ಲ ಅಪ್ಡೇಟ್ಸ್, ಇನ್ಫಾರ್ಮೇಷನ್ ನಮ್ಮ ಚಾನಲಲ್ಲಿ ಬರ್ತಾ ಇರುತ್ತೆ ಅಂತ ಹೇಳ್ತೀವಿ. ಇವಾಗ ಲಿಸ್ಟಲ್ಲಿ ಹೆಸರು ಬಂದು ಕಾಲೇಜ್ ಅಲರ್ಟ್ ಆಗಿರೋರ್ಗೂ ಕೂಡ ಎಲ್ಲ ಅಪ್ಡೇಟ್ಸ್ಗಳನ್ನ ಕೊಡ್ತೀವಿ. ಈಗ ಸ್ಟಾರ್ ಮಾರ್ಕ್ ವಿದ್ಯಾರ್ಥಿಗಳ ಬಗ್ಗೆ ಮಾಹಿತಿನ ಕೊಡೋಣ. ಮೊದಲನೇದಾಗಿ ವಿಡಿಯೋ ಸ್ಟಾರ್ ಲೈಕ್ ಮಾಡಿ ಅಥವಾ ಡಿಸ್ಲೈಕ್ ಕೂಡ ಮಾಡಿ, ಇದನ್ನು ಕೂಡ ವೀಕ್ಷಣೆ ಮಾಡ್ಕೊಂಡು ನಾವು ಮಾಡ್ತಿರುವಂಥ ಕೆಲಸಕ್ಕೆ ಪ್ರೋತ್ಸಾಹ ಕೊಡಬೇಕು ಅನ್ಸರೆ ಕೊಡಬಹುದು ಅಂತ ಹೇಳ್ತಾ, ಸ್ವಲ್ಪ ಲೆಂತಿ ಆಯಿತು ಅನ್ಸುತ್ತಿದ್ದು. ಸೊ ಇಂಟ್ರಡಕ್ಷನ್. ಸೊ ಈಗ B.Edನ ಥರ್ಡ್ ರೌಂಡಲ್ಲಿ ವಿದ್ಯಾರ್ಥಿಗಳಿಗೆ ಕಾಲೇಜ್ ಸೆಲೆಕ್ಷನ್ ಲಿಸ್ಟ್ ಸಂದರ್ಭದಲ್ಲಿ ಇನ್ನು ಸ್ಟಾರ್ ಮಾರ್ಕ್ ಬಂದಿದೆಯಲ್ಲ, ಸೊ ಇಲ್ಲಿ ಸ್ಕ್ರೀನ್ ಮೇಲೆ ಕೂಡ ವೀಕ್ಷಣೆ ಮಾಡ್ತಿರ್ತಾರೆ ವಿದ್ಯಾರ್ಥಿಗಳು. ಸೊ ಇವು ಉದಾಹರಣೆಗೆ ಅಲ್ಲಿ ಚಿತ್ರದುರ್ಗದಲ್ಲಿ ಒಂದು ಸಾಲು ಸಾಲು 4-5 ವಿದ್ಯಾರ್ಥಿಗಳಿಗೆ ಸ್ಟಾರ್ ಮಾರ್ಕ್ ಬಂದಿದೆ. ಸೊ ಅಲ್ಲಿ ವಿದ್ಯಾರ್ಥಿಗಳ ಪರ್ಸೆಂಟೇಜು ನಾರ್ಮಲಾಗಿ ಬೆಟರ್ ಆಗಿ ಇದೆ ಕೂಡ, 75+ ಇರುವಂಥ ವಿದ್ಯಾರ್ಥಿಗಳು ಕೂಡ. ಮತ್ತು ಇವಾಗ ಹೆಚ್ಚಿಗೆ ವಿದ್ಯಾರ್ಥಿಗಳು ಹೇಳ್ತಿದ್ದಾರೆ ನಮ್ಮದು 80+ ಇದೆ, ಆದರೂ ಕೂಡ ನಮಗೆ ಸ್ಟಾರ್ ಮಾರ್ಕ್ಗಳು ಬಂದಿದೆ ಅಂತ. ಸ್ಟಾರ್ ಮಾರ್ಕ್ ವಿದ್ಯಾರ್ಥಿಗಳಿಗೆ ಮೊದಲನೇದಾಗಿ ಏನಕ್ಕೆ ಬಂದಿದೆ, ಸೊ ಯಾಕೆ ಈ ಥರ ಬಂದಿದೆ, ಅದ್ರ ಬಗ್ಗೆ ಮಾಹಿತಿನ ತಿಳಿಸುವಂಥದ್ದಾದರೆ, ಉದಾಹರಣೆಗೆ ನಾನೊಬ್ಬ ಸ್ಟೂಡೆಂಟ್ ಅಪ್ಲಿಕೇಶನ್ ಹಾಕಿದ್ದೀನಿ ಅನ್ಕೊಳ್ಳಿ B.Edನ ಕಾಲೇಜಿಗೆ, ಆಪ್ಷನ್ ಎಂಟ್ರಿ ಕೂಡ ಮಾಡಿರ್ತೀರಾ. ಈ ಸಂದರ್ಭದಲ್ಲಿ ವಿದ್ಯಾರ್ಥಿಗಳು ಆಪ್ಷನ್ ಎಂಟ್ರಿ ಮಾಡದೆ ಹೋಗಿರ್ಬೋದು, ಅಥವಾ ಸಿಕ್ಕ ಅಂದರೆ ಅವರು ಅಪ್ಲಿಕೇಶನ್ ಹಾಕಿರ್ತಕ್ಕಂಥ, ಇವಾಗ ನಾನು 10 ಕಾಲೇಜಿಗೆ ಅಪ್ಲಿಕೇಶನ್ ಹಾಕಿದ್ದೀನಿ ಅನ್ಕೊಳ್ಳಿ, ಆ 10 ಕಾಲೇಜುಗಳಿಗೆ ಅರ್ಜಿನ ನಾನು ಸಲ್ಲಿಸಿದ್ದೀನಿ ಅಂದಾಗ ನನ್ನ ಒಂದು ಪರ್ಸೆಂಟೇಜ್ 75 ಇದೆ ಅನ್ಕೊಳ್ಳಿ. ಎಕ್ಸಾಂಪಲ್ ಕೊಡ್ತಾ ಇರುವಂಥದ್ದು ನಿಮ್ಗೆ ಅರ್ಥ ಆಗಲಿ ಅಂತ. 75% ನಂದಿದೆ ಅಂತ ಸಂದರ್ಭದಲ್ಲಿ ವಿದ್ಯಾರ್ಥಿಗಳಿಗೆ ನಾನು 10 ಕಾಲೇಜಿಗೆ ಅಪ್ಲಿಕೇಶನ್ ಹಾಕಿರ್ತೀನಿ. ಆ ಒಂದು ಕಾಲೇಜುಗಳಲ್ಲಿ ನನ್ನ ಕ್ಯಾಟಗರಿ ರಿಸರ್ವೇಷನ್ಗೆ ಒಂದೊಂದು ಸೀಟ್ ಅಷ್ಟೇ ಇದೆ ಅಂದಾಗ, ನನ್ನ ಒಂದು ಕ್ಯಾಟಗರಿ ರಿಸರ್ವೇಷನ್ಗೆ ಬರುವಂಥ ವಿದ್ಯಾರ್ಥಿಗಳು ಇನ್ನೊಬ್ಬ ವಿದ್ಯಾರ್ಥಿ ಬಂದಾಗ ಅವನಿಗೆ ನನಗಿಂತ ಪರ್ಸೆಂಟೇಜ್ ಜಾಸ್ತಿ ಇದ್ದಾಗ ಅವ್ನಿಗೆ ಆ ಸೀಟ್ ಸಿಗುತ್ತೆ ಕ್ಯಾಟಗರಿ ವೈಸಲ್ಲಿ. ಈಗ ನನಗೆ GM ಅಲ್ಲಿ ಕೂಡ ಪರಿಗಣಿಸ್ಬೋದಾಗಿತ್ತು, ಅವರು GM ಅಲ್ಲಿ ಕೂಡ ಪರಿಗಣಿಸ್ತಿದ್ದಾರೆ ಅನ್ಕೊಳ್ಳಿ. GM ಸೀಟ್ಗೂ ಕೂಡ ಹಾಕಿದ್ದೀನಿ ನಾನು ನನ್ನ ಸಂದರ್ಭದಲ್ಲಿ ವಿದ್ಯಾರ್ಥಿಗಳಿಗೆ. ಆ GM ಸೀಟ್ಗಳಲ್ಲಿ ಬರ್ತಕ್ಕಂಥ ವಿದ್ಯಾರ್ಥಿಗಳೇನಿದೆ ಅದು ಯಾವುದೇ ಕ್ಯಾಟಗರಿ ವೈಸ್ ಬರೋದಿಲ್ಲ, ಪರ್ಸೆಂಟೇಜ್ ಜಾಸ್ತಿ ಇದೆ ಅದನ್ನು ಕೊಡ್ತಾರೆ. ಈಗ 75 ನಂದಿದೆ ಅಂದಾಗ 76 ಅಥವಾ 80 ಪರ್ಸೆಂಟೇಜು, 79 ಅಥವಾ 83 ಈ ಥರ ಪರ್ಸೆಂಟೇಜ್ ಇರುವಂಥ ಹೆಚ್ಚಿಗೆ ಪರ್ಸೆಂಟ್ ಇರುವಂಥ ವಿದ್ಯಾರ್ಥಿಗಳು ಆ 10 ಕಾಲೇಜುಗಳಿಗೆ ಅಪ್ಲಿಕೇಶನ್ ಹಾಕಿದರೆ, ಸೊ ಹೆಚ್ಚಿಗೆ ಒಟ್ಟಿನಲ್ಲಿ 75ಕ್ಕಿಂತ ಹೆಚ್ಚಿಗೆ ಪರ್ಸೆಂಟ್ ಇರೋರು ಆ 10 ಕಾಲೇಜುಗಳಿಗೆ ನಾನು ಅರ್ಜಿ ಸಲ್ಲಿಸಿರುವಂಥ ಕಾಲೇಜಿಗೆ ಅಪ್ಲಿಕೇಶನ್ ಹಾಕಿರೋದ್ರೆ ಆ ಕಾಲೇಜುಗಳಿಗೆ ನನಗೆ ಸೀಟ್ ಸಿಗೋದಿಲ್ಲ. ಅದನ್ನೇ ನಾನು ಎಲಿಜಿಬಲ್ ಇರ್ತೀನಿ. ಅಂದರೆ ಇವಾಗ ಕಾಲೇಜ್ ಸೆಲೆಕ್ಷನ್ ಲಿಸ್ಟ್ಗೂ ನಾನು ಎಲಿಜಿಬಲ್ ಇರ್ತೀನಿ. ಆ ಕಾರಣಕ್ಕೆ ಸ್ಟಾರ್ ಮಾರ್ಕ್ ಕೊಡ್ತಾರೆ. ಅಂದರೆ ನಾನು ಅರ್ಜಿ ಸಲ್ಲಿಸಿರುವಂಥ ಕಾಲೇಜುಗಳಿಗೆ ನನ್ನಲ್ಲಿ ಆ ಒಂದು ನನ್ನ ಪರ್ಸೆಂಟೇಜ್ಗೆ ಆ ಒಂದು ಕಾಲೇಜಲ್ಲಿ ಸೀಟ್ ಇಲ್ಲ, ಅಥವಾ ಬೇರೆ ವಿದ್ಯಾರ್ಥಿಗಳು ಹೆಚ್ಚಿಗೆ ಪರ್ಸೆಂಟ್ ಇರುವಂಥ ವಿದ್ಯಾರ್ಥಿಗಳು ಆ ಕಾಲೇಜುಗಳಿಗೆ ಬಂದಿರ್ತಾರೆ. ಆ ಒಂದು ರೀಸನಿಂದ ಸ್ಟಾರ್ ಮಾರ್ಕನ್ನು ನಿಮಗೆ ಕೊಟ್ಟಿರ್ತಾರೆ ಅಷ್ಟೇ. ಈಗ ವಿದ್ಯಾರ್ಥಿಗಳು ಕೇಳ್ತಿರುವಂಥ ಪ್ರಶ್ನೆ, ಸ್ಟಾರ್ ಮಾರ್ಕ್ ಬಂದಿರೋದು ನಿಮಗೆ ಅರ್ಥ ಆಗಿದೆ ಅಂದ್ಕೊಂಡು ಉದಾಹರಣೆ ಕೊಟ್ಟಿದ್ದೀನಿ, ಮತ್ತೆ ಬೇಕಾದ್ರೆ ಅದನ್ನೇ ರಿವೈಂಡ್ ಮಾಡಿ ವಿದ್ಯಾರ್ಥಿಗಳು ನೋಡಿದಂಥ ಪಕ್ಷದಲ್ಲಿ ನಿಮಗೆ ಅರ್ಥ ಆಗುತ್ತೆ ಕನ್ಫರ್ಮ್ ಅಂತ ಹೇಳ್ತಾ, ಇದೀಗ ಮತ್ತೆ ಸೀಟ್ ಸಿಗೋದಿಲ್ವಾಗ ಸ್ಟಾರ್ ಮಾರ್ಕ್ ಅವ್ರಿಗೆ ಮುಂದೆ ಏನು ಮಾಡಬೇಕು ಈ ವಿದ್ಯಾರ್ಥಿಗಳು ಅಂತ ಹೇಳಿದ್ರೆ, ಸೊ ಮುಂದೆ ಈ ಒಂದು ವಿದ್ಯಾರ್ಥಿಗಳಿಗೆ ನೆಕ್ಸ್ಟ್ ರೌಂಡ್ ಏನಿದೆಲ್ಲ ಫೋರ್ತ್ ರೌಂಡ್ ಅಂತ ಆ ವಿದ್ಯಾರ್ಥಿಗಳಿಗೆ ನಿಮ್ಮನ್ನು ಪರಿಗಣಿಸ್ತಾರೆ. ನೆಕ್ಸ್ಟ್ ರೌಂಡ್ಗೆ ಹೋಗಬೇಕಾಗುತ್ತೆ ನೀವು. ಸೊ ಏನು ನಿಮಗೆ ಸೆಲೆಕ್ಟ್ ಮಾಡಲಿಕ್ಕೆ ಏನೋ ಆಪ್ಷನ್ ಕೂಡ ವೆಬ್ಸೈಟಲ್ಲಿ ಓಪನ್ ಆಗಲ್ಲ. ಒಟ್ಟಿನಲ್ಲಿ ವಿದ್ಯಾರ್ಥಿಗಳು ನೆಕ್ಸ್ಟ್ ರೌಂಡ್ಗೆ ಹೋಗೋದ್ರ ಮುಖಾಂತರ ಅಲ್ಲಿ ನೀವು ಸರಿಯಾದ ರೀತಿಯಲ್ಲಿ ಸೀಟ್ ಮೆಟ್ರಿಕ್ಸನ್ನು ಮತ್ತೆ ಪ್ರಕಟ ಮಾಡ್ತಾರೆ. ಥರ್ಡ್ ರೌಂಡ್ನ ಬಳಿಕ ಉಳಿಕೆ ಆಗುವಂಥ ಸೀಟುಗಳ ಸೀಟ್ ಮೆಟ್ರಿಕ್ಸನ್ನು ಪ್ರಕಟ ಮಾಡ್ತಾರೆ. ಅದನ್ನು ನೋಡ್ಕೊಂಡು ವಿದ್ಯಾರ್ಥಿಗಳು ಎಷ್ಟು ಯಾವ್ಯಾವ ಕಾಲೇಜಲ್ಲಿ ಎಷ್ಟು ಸೀಟ್ ಇದೆ ಅಂತ ಹೆಚ್ಚಿಗೆ ಕಾಲೇಜಲ್ಲಿ ಸೀಟ್ ಇರೋದನ್ನು, ಮತ್ತು ಇನ್ನೊಂದು ನೀವು ನಿಮ್ಮ ಸರೌಂಡಿಂಗಲ್ಲೇ ಇರ್ತಕ್ಕಂಥ ಕಾಲೇಜುಗಳನ್ನು ಆಯ್ಕೆ ಮಾಡೋಂಥ ಪಕ್ಷದಲ್ಲಿ ವಿದ್ಯಾರ್ಥಿಗಳಿಗೆ ಸ್ಟಾರ್ ಮಾರ್ಕ್ಗಳು ಬರೋ ಸಾಧ್ಯತೆ ಇರುತ್ತೆ. ಯಾಕಂದರೆ ಅಲ್ಲಿ ಸೀಟೇ ಇರೋದಿಲ್ಲ ನಿಮಗೆ, ಇಲ್ಲ ನನಗೆ 10 ಕಿಲೋಮೀಟರ್ ಬೇಕು, 5 ಕಿಲೋಮೀಟರ್ ಬೇಕು ಅಂತ ಅನ್ಕೊಂತೀರಾ. ಆ ಸಂದರ್ಭದಲ್ಲಿ ನೀವು ಎಷ್ಟೇ ಬಾರಿ ಆ ಕಾಲೇಜುಗಳನ್ನು ಆಯ್ಕೆ ಆಗ್ತಾ ಇದ್ರು ಕೂಡ ಅಲ್ಲಿ ಸೀಟ್ ಇಲ್ಲ ಅನ್ನೋ ಪಕ್ಷದಲ್ಲಿ ಕಡಿಮೆ ಸೀಟ್ ಇದ್ದರೆ ಹೆಚ್ಚಿಗೆ ಪರ್ಸೆಂಟ್ ಇರೋರು ಅಲ್ಲಿಗೆ ಬಂದಾಗ ನಿಮಗೆ ಸಮಸ್ಯೆ ಆಗುತ್ತೆ. ಆ ಕಾರಣಕ್ಕೆ ವಿದ್ಯಾರ್ಥಿಗಳು ನನಗೆ B.Ed government seat ಬೇಕೇ ಬೇಕು ಅಂದರೆ ಎಲ್ಲಿಗಾದರೂ ಹೋಗೋಕ್ಕೆ ರೆಡಿ ಇದ್ದರೆ ಮಾತ್ರ ನೀವು ಸೊ ಒಂದು ಓಪನ್ ಇಟ್ಕೊಂಡು ಅಪ್ಲಿಕೇಶನ್ ಹಾಕಿ. ಸ್ಟಾರ್ ಮಾರ್ಕ್ ಬಂದಿರುವಂಥ ವಿದ್ಯಾರ್ಥಿಗಳು ಹೆಚ್ಚಿಗೆ ಕಾಲೇಜನ್ನು ಸೆಲೆಕ್ಟ್ ಮಾಡಬೇಕಾಗಿರುತ್ತೆ. ಮೇಯ್ನಾಗಿ ನಿಮಗೆ ಯಾವ ಕಾಲೇಜ್ ಬೇಕಾದ್ರೂ ಸಿಗೋ ಸಾಧ್ಯತೆ ಇರ್ಬೋದಾಗಿರುತ್ತೆ. ಬಟ್ ದೂರದ ಕಾಲೇಜುಗಳನ್ನು ಆಯ್ಕೆ ಮಾಡಿದ್ರೂ ಕೂಡ ನಿಮಗೆ ಸೀಟ್ ಸಿಗ್ಬೋದು. ಒಟ್ಟಿನಲ್ಲಿ ಪರ್ಸೆಂಟೇಜು ಮ್ಯಾಟ್ರ್ ಆಗುತ್ತೆ. ಮತ್ತು ನೀವು ಅರ್ಜಿ ಸಲ್ಲಿಸುವಂಥ ಕಾಲೇಜಲ್ಲಿ ಸೀಟ್ ಎಷ್ಟಿದೆ, GM ಆದರೂ ಕೂಡ ಎಷ್ಟು ಸೀಟ್ ಇದೆ ಅನ್ನೋದು ಕೂಡ ಮ್ಯಾಟ್ರ್ ಆಗ್ತದೆ. ಒಟ್ಟಿನಲ್ಲಿ ನೀವು ನೆಕ್ಸ್ಟ್ ರೌಂಡ್ ಏನಿದೆಯಲ್ಲ ನಾಲ್ಕನೇ ರೌಂಡು, ಆ ಒಂದು ಆಪ್ಷನ್ ಎಂಟ್ರಿ ಮಾಡಬೇಕಾಗಿರುತ್ತೆ. ನಾಲ್ಕನೇ ರೌಂಡ್ಗೆ ಸಂಬಂಧಪಟ್ಟಂತೆ ಯಾವಾಗ ಆಪ್ಷನ್ ಎಂಟ್ರಿ ಇರುತ್ತೆ ಏನು ಎತ್ತ ಅಂತ ಮುಂದೆ ಅಪ್ಡೇಟ್ಸ್ ಇನ್ಫಾರ್ಮೇಷನ್ ಎಲ್ಲ ಕೊಡ್ತೀವಿ. ಸದ್ಯಕ್ಕೆ ವಿದ್ಯಾರ್ಥಿಗಳು ಇವ್ರು ಏನು ಮಾಡಬೇಕು ಅಂದರೆ ನಾಲ್ಕನೇ ರೌಂಡ್ಗೆ ನೀವು ಹೋಗಬೇಕಾಗಿರುತ್ತೆ. ಆ ನಾಲ್ಕನೇ ರೌಂಡಲ್ಲಿ ನೀವು ಆಪ್ಷನ್ ಎಂಟ್ರಿನ ಮಾಡೋದ್ರ ಮುಖಾಂತರ ನಂತರದಲ್ಲಿ ನಿಮ್ಮ ನಾಲ್ಕನೇ ರೌಂಡಲ್ಲಿ ನಿಮಗೆ ಆ ಸೆಲೆಕ್ಷನ್ ಲಿಸ್ಟಲ್ಲಿ ಹೆಸರು ಬರೋ ಸಾಧ್ಯತೆಗಳಿರುತ್ತೆ. ಆಪ್ಷನ್ ಎಂಟ್ರಿ ಯಾವ ಥರ ಮಾಡಬೇಕು ಏನು ಎತ್ತ ಅಂದರೆ ವಿದ್ಯಾರ್ಥಿಗಳಿಗೆ ಏನು ತಪ್ಪು ಮಾಡಬೇಡಿ ಅಂತ ಹಾಕಿದ್ನಲ್ಲ ತಮ್ಮನೇಲಲ್ಲಿ, ಅಂದರೆ ವಿಡಿಯೋ ಮುಖಪುಟದಲ್ಲಿ. ಸೊ ಏನೇನು ತಪ್ಪು ಮಾಡಬಾರ್ದು ಅಂದರೆ ಆಪ್ಷನ್ ಎಂಟ್ರಿ ಮಾಡೋ ಸಂದರ್ಭದಲ್ಲಿ ಇದಕ್ಕೂ ಮುಂಚೆ ಮಾಡಿದ್ರಲ್ಲ, ಸೊ ಆಪ್ಷನ್ ಎಂಟ್ರಿನ ಆ ಒಂದು ಕಾಲೇಜ್ಗಳಲ್ಲಿ ಸೀಟ್ ಇದ್ದರೆ ಮತ್ತೆ ಹಾಕಿ, ಸೀಟ್ ಇದೆ ಅಂತಂದರೆ ಅಥವಾ ಸೀಟ್ ಕಡಿಮೆ ಇದೆ ಅನ್ನೋ ಒಂದು ಪಕ್ಷದಲ್ಲಿ ಹಾಕಕ್ಕೆ ಹೋಗ್ಬಿಡಿ. ಮತ್ತು ನಿಮ್ಮೊಂದು ಕ್ಯಾಟಗರಿ ರಿಸರ್ವೇಷನ್ ಮತ್ತು GMನ ಎಷ್ಟು ಸೀಟ್ಗಳಿದ್ದಾವೆ ಅದನ್ನು ಮ್ಯಾಟ್ರ್ ಆಗುತ್ತೆ ಇಲ್ಲಿ. ಮತ್ತು ಆ ಒಂದು ಕಾಲೇಜುಗಳನ್ನ ಜೊತೆಗೆ ಹೆಚ್ಚಿಗೆ ಕಾಲೇಜನ್ನು ಇನ್ನೂ ಸ್ವಲ್ಪ ದೂರ ಹೋಗಲಿಕ್ಕೂ ಕೂಡ ಟ್ರೈ ಮಾಡಬೇಕಾಗುತ್ತೆ. ನೀವು ಗೌರ್ಮೆಂಟ್ ಸೀಟ್ ಬೇಕೇ ಬೇಕು ಅಂದರೆ ನಿಮ್ಮ ಸರೌಂಡಿಂಗಲ್ಲೇ ಬೇಕು ಅಂದರೆ ಸಿಗೋ ಸಾಧ್ಯತೆ ತೀರಾ ಕಡಿಮೆ ಇರುತ್ತೆ ಎಲ್ಲರಿಗೂ ಕೂಡ. ಈ ಒಂದು ರೀಸನ್ಸ್ಗಳಿಂದ ಈ ಒಂದು ತಪ್ಪನ್ನು ಮತ್ತೆ ಮಾಡೋಕ್ಕೆ ಹೋಗ್ಬಿಡಿ. ನಿಮಗೆ ಗೌರ್ಮೆಂಟ್ ಸೀಟ್ ಬೇಕೇ ಬೇಕು ಅಂದರೆ ನೀವು ಆಲ್ಮೋಸ್ಟ್ ಇನ್ನು ದೂರದಲ್ಲಿರುವಂಥ ಕಾಲೇಜುಗಳನ್ನು ಕೂಡ ಆಯ್ಕೆ ಮಾಡಲಿಕ್ಕೆ ಪ್ರಯತ್ನ ಪಡಿ. ಹೆಚ್ಚಿಗೆ ಪರ್ಸೆಂಟ್ ಇರುವಂಥ ವಿದ್ಯಾರ್ಥಿಗಳಿಗೆ ಸೀಟ್ ಸಿಕ್ಕಿಲ್ಲ ಅಂದರೂ ಕೂಡ ಇದೇ ರೀಸನ್ ಇರುತ್ತೆ. ನಿಮಗಿನ್ನ ಹೆಚ್ಚಿಗೆ ಪರ್ಸೆಂಟ್ ಇರೋರು ಆ ಕಾಲೇಜನ್ನು ಆಯ್ಕೆ ಮಾಡಿದಂಥ ಪಕ್ಷದಲ್ಲಿ ಆಗ ನಿಮಗೂ ಅವ್ರಿಗೂ ಟ್ಯಾಲಿ ಮಾಡಿದಂಥ ಪಕ್ಷದಲ್ಲಿ GM cut ಆಫ್ಗಿಂತ ಹೆಚ್ಚಿಗೆ ಇಬ್ಬರದ್ದು ಇರುತ್ತೆ. ಆ ಕಾರಣಕ್ಕೆ ಸ್ಟಾರ್ ಮಾರ್ಕ್ ಕೊಟ್ಟಿರ್ತಾರೆ.
ಬಟ್ ನಿಮಗಿಂತ ಪರ್ಸೆಂಟೇಜ್ ಜಾಸ್ತಿ ಅವ್ರದ್ದಿರೋದ್ರಿಂದ ಅವ್ರಿಗೆ ಆ ಕಾಲೇಜಿನ ಅಲರ್ಟ್ ಆಗಿರುತ್ತೆ ಅಷ್ಟೇ ವಿದ್ಯಾರ್ಥಿಗಳೇ. ಸ್ಟಾರ್ ಮಾರ್ಕ್ ಬಂದರು ನೆಕ್ಸ್ಟ್ ರೌಂಡ್ಗೆ ಅಲ್ಲಿ ಆಪ್ಷನ್ ಎಂಟ್ರಿ ಮಾಡೋದ್ರ ಮುಖಾಂತರ ನೆಕ್ಸ್ಟ್ ರೌಂಡ್ಗೆ ನಿಮ್ಮನ್ನು ಪರಿಗಣಿಸ್ತಾರೆ. ಸೊ ಅದ್ರ ಬಗ್ಗೆ ಮುಂದಿನ ವೀಡಿಯೋಸಲ್ಲಿ ಮಾತಾಡ್ತೀವಿ, ಆಪ್ಷನ್ ಎಂಟ್ರಿ ಯಾವ ಥರ ಮಾಡಬೇಕು, ಫೋರ್ತ್ ರೌಂಡ್ ಯಾವಾಗ ಏನು ಎತ್ತ ಅಂತೆಲ್ಲ. ಹೆಚ್ಚಿಗೆ ಅಪ್ಡೇಟ್ಸ್ ಇನ್ಫಾರ್ಮೇಷನ್ಗೆ Kannada Veda YouTube channel subscribe ಆಗಿ ಬೆಲ್ ಐಕನ್ ಕ್ಲಿಕ್ ಮಾಡಿ. ಸೊ ವರಿನ ಜಾಸ್ತಿ ಮಾಡ್ಕೊಳ್ಳೋಕೆ ಹೋಗಬೇಡಿ. ಇನ್ನೂ ನಾಲ್ಕನೇ ರೌಂಡ್ ಕೂಡ ಇದೆ. ಆ ನಾಲ್ಕನೇ ರೌಂಡ್ನ ಬಳಿಕನೂ ಕೂಡ CSC ಹಂತದಲ್ಲಿ ನಿಮಗೆ ಆಫ್ಲೈನ್ ಕೌನ್ಸಿಲಿಂಗ್ನ ಮಾಡ್ತಾರೆ. ಅದು ಯಾವಾಗ ಏನು ಎತ್ತ ಅಂತೆಲ್ಲ ಮುಂದಿನ ದಿನಗಳಲ್ಲಿ ಅಪ್ಡೇಟ್ಸ್ ಇನ್ಫಾರ್ಮೇಷನ್ ಬರ್ತಾ ಇರುತ್ತೆ.